ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಾಗುವಾಗ ಮೊದಲು ನಾವುಗಳೆಲ್ಲ ಏನು ಮಾಡ್ತೀವಿ ಅಂತಂದರೆ, ಪ್ರಸಕ್ತ ಹುದ್ದೆಗೆ ಸಂಬಂಧಿಸಿದಂಥ ಪಠ್ಯಕ್ರಮವನ್ನು ಅಂದರೆ ಸಿಲೆಬಸ್ಸನ್ನು ನೋಡ್ತೇವೆ. ಅದಾದಮೇಲೆ ನೇರವಾಗಿ ಮಾರುಕಟ್ಟೆಗೆ ತೆರಳಿ ಫ್ಲ್ಯಾಟ್ 25%, ಫ್ಲ್ಯಾಟ್ 50% ಅಂತ ಡಿಸ್ಕೌಂಟ್ ಹಾಕಿರುವಂಥ ಪುಸ್ತಕ ಮಳಿಗೆಗೆ ಹೋಗಿ ತಲೆದಿಂಬಿನಂತಹ ಪುಸ್ತಕಗಳನ್ನ ಹೊತ್ತು ತಂದು ಅವುಗಳನ್ನ ಓದಲಾಗದೆ ತಲೆ ಅಡಿಯಿಟ್ಟು ಮಲಗುವ ಪ್ರಸಂಗಗಳೇ ಹೆಚ್ಚು. ಒಂದು ವೇಳೆ ಅವುಗಳನ್ನು ಓದಿದರೂ ಸಹ ಪರೀಕ್ಷೆಗಳಲ್ಲಿ ಯಶಸ್ಸಂತೂ ಸಿಗೋದಿಲ್ಲ. ಹಾಗಾದರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪುಸ್ತಕಗಳ ಆಯ್ಕೆಯನ್ನು ಹೇಗೆ ಮಾಡೋದು, ಪುಸ್ತಕಗಳನ್ನು ಕೊಂಡುಕೊಳ್ಳುವಾಗ ಯಾವೆಲ್ಲ ಅಂಶಗಳನ್ನು ಗಮನಿಸಬೇಕು ಎಂಬ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ನೋಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ನೀವಿನ್ನೂ ನಮ್ಮ GK world Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತುವ ಮೂಲಕ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇದು ಸ್ಪರ್ಧಾತ್ಮಕ ಪ್ರಪಂಚ ಹಾಗೂ ಬದಲಾದ ಕಾಲ. ಹಿಂದೊಂದು ಕಾಲವಿತ್ತು, ಕೇವಲ 7ನೇ ತರಗತಿ ಉತ್ತೀರ್ಣರಾಗಿದ್ದರೆ ಸಾಕು, ಸರ್ಕಾರಿ ಕೆಲಸ ಮನೆ ಬಾಗಿಲಿಗೆ ಬರ್ತಾ ಇತ್ತು. ಆದರೆ ಇಂದು ಡಬಲ್ ಡಿಗ್ರಿ ಆಗಿದ್ದರೂ ಸಹ ಸತತವಾಗಿ ಅಧ್ಯಯನ ಮಾಡಿದರೂ ಕೆಲವೊಮ್ಮೆ ಉದ್ಯೋಗ ಸಿಗೋದಿಲ್ಲ. ಇದು ಸ್ಪರ್ಧೆಯ ಯುಗವಾಗಿದ್ದರಿಂದ ಇಲ್ಲಿ ಯಾರು ಜಾಣ್ಮೆಯಿಂದ ಓದುತ್ತಾರೋ ಅವರಿಗೆ ಜಯ ನಿಶ್ಚಿತ. ಸ್ಪರ್ಧಾತ್ಮಕ ಪರೀಕ್ಷೆಯ ಓದಿಗೆ ಉತ್ತಮ ಪುಸ್ತಕಗಳನ್ನು ಆಯ್ದುಕೊಳ್ಳುವುದು ಒಂದು ದೊಡ್ಡ ಸವಾಲಿನ ಕೆಲಸ. ಯಾಕೆ ಅಂತಂದರೆ ಮಾರುಕಟ್ಟೆಯಲ್ಲಿ ಒಂದೇ ವಿಷಯಕ್ಕೆ ಸಂಬಂಧಪಟ್ಟಂತಹ ನೂರಾರು ಪುಸ್ತಕಗಳು ಇರುತ್ತವೆ. ಆದ್ದರಿಂದ ಪುಸ್ತಕ ಆಯ್ಕೆ ಮಾಡಿಕೊಳ್ಳುವಾಗ ಸಾಮಾನ್ಯವಾಗಿಯೇ ಗೊಂದಲ ಆಗುತ್ತೆ. ಆದರೆ ನಿಮಗೆಲ್ಲ ಗೊತ್ತಿರಲಿ, ಈ ನೂರಾರು ಪುಸ್ತಕಗಳಲ್ಲಿರುವ ಉತ್ತಮ ಪುಸ್ತಕ ಯಾವುದು ಅನ್ನೋದನ್ನು ಗುರುತಿಸಿ ಕೊಂಡುಕೊಳ್ಳುವಂತಹ ಜಾಣ್ಮೆ ನಮ್ಮದಾಗಬೇಕು. ಪುಸ್ತಕ ಆಯ್ಕೆ ಮಾಡುವಾಗಲೇ ನಾವು ಎಡವಿದರೆ ಸ್ಪರ್ಧಾತ್ಮಕ ಲೋಕದ ಮೊದಲ ಮೆಟ್ಟಿಲು ಹತ್ತೋಕ್ಕೂ ನಮ್ಮಿಂದ ಸಾಧ್ಯ ಆಗೋದಿಲ್ಲ. ಆದ್ದರಿಂದ ಉತ್ತಮ ಪುಸ್ತಕವನ್ನು ಆಯ್ಕೆ ಮಾಡೋದು ಹೇಗೆ ಅನ್ನೋದನ್ನು ನಾವು ಮೊದಲು ತಿಳ್ಕೋಬೇಕು. ಹಾಗಾದರೆ ಉತ್ತಮವಾದ ಪುಸ್ತಕವನ್ನು ಆಯ್ಕೆ ಮಾಡ್ಕೊಳ್ಳೋದು ಹೇಗೆ? ಸ್ನೇಹಿತರೆ, ನಾವುಗಳೆಲ್ಲ ಪುಸ್ತಕ ಖರೀದಿ ಮಾಡಬೇಕು ಅಂಥೇಳಿ ಪುಸ್ತಕದ ಅಂಗಡಿಗೆ ಹೋದಾಗ ಪುಸ್ತಕ ಮಾರಾಟ ಮಳಿಗೆಯಲ್ಲಿ ಅಂಗಡಿಯ ಮಾಲೀಕ ಹೇಳ್ತಾನೆ, ಈ ಪುಸ್ತಕ ಚೆನ್ನಾಗಿದೆ, ಇದು ಅತಿ ಹೆಚ್ಚು ಸೇಲಾಗಿದೆ ಅಂತೆಲ್ಲ ತನಗೆ ಯಾವ ಪುಸ್ತಕದಿಂದ ಹೆಚ್ಚು ಕಮಿಷನ್ ಸಿಗುತ್ತೋ ಆ ಪುಸ್ತಕದ ಕುರಿತು ಹೇಳ್ತಾನೆ. ಹಾಗಂತ ಎಲ್ಲ ಪುಸ್ತಕ ಅಂಗಡಿಯ ಮಾಲೀಕರು ಕಮಿಷನ್ ಆಸೆಗೋಸ್ಕರ ಈ ರೀತಿ ಹೇಳ್ತಾರೆ ಅಂತ ಅನ್ನೋದು ಕೂಡ ತಪ್ಪಾಗುತ್ತೆ. ಕೆಲವು ಅಂಗಡಿಯ ಮಾಲೀಕರು ವಿವಿಧ ಪುಸ್ತಕಗಳನ್ನ ಮಾರಾಟ ಮಾಡಿರೋದ್ರಿಂದ ಅವರಿಗೂ ಕೂಡ ಕೆಲವೊಮ್ಮೆ ಉತ್ತಮ ಪುಸ್ತಕದ ಅರಿವು ಇರುತ್ತೆ. ಆದರೆ ಇವುಗಳಲ್ಲಿ ಅವರು ಯಾವ ಉದ್ದೇಶದಿಂದ ಹೇಳುತ್ತಿದ್ದಾರೆ ಅನ್ನುವಂಥದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು.
ತಾನು ಮಾಡಿದ್ದೇ ಉತ್ತಮ ಎಂಬ ಕಲ್ಪನೆಯೊಂದಿಗೆ ಉತ್ತಮವಾದ ಪುಸ್ತಕವನ್ನು ಆಯ್ದುಕೊಳ್ಳುವ ಜವಾಬ್ದಾರಿ ನಮ್ಮಲ್ಲೇ ಇದೆಯಲ್ವೇ? ಇನ್ನು ನಮ್ಮ ಮಧ್ಯೆ ಉನ್ನತ ಸರ್ಕಾರಿ ಹುದ್ದೆ ಪಡೆದ ಕೆಲವು ಅಧಿಕಾರಿಗಳು ಇರ್ತಾರೆ. ಅವರು ತಮ್ಮ ಅಧ್ಯಯನಕ್ಕೆ ಬಳಸಿರ್ತಕ್ಕಂಥ ಪುಸ್ತಕಗಳನ್ನು ಸಂದರ್ಶನವೊಂದರಲ್ಲಿ ಹಂಚಿಕೊಂಡಿರ್ತಾರೆ. ಅಂಥವುಗಳನ್ನು ನಾವು ಕೊಂಡುಕೊಳ್ಬೋದು. ಆದರೆ ನೆನಪಿರಲಿ, 2003ರಲ್ಲಿ IAS pass ಮಾಡಿದ ಅಧಿಕಾರಿ ಹೇಳಿದ ಪುಸ್ತಕಗಳು 2020ಕ್ಕೆ ಉಪಯೋಗಕ್ಕೆ ಬರ್ತವೆ ಅನ್ನುವಂಥದ್ದು ಬಹುತೇಕ ಕಡಿಮೆ. ಆದ್ದರಿಂದ ಹೊಸ ಅವತರಣಿಕೆಯ ಪುಸ್ತಕಗಳನ್ನು ಕೊಂಡುಕೊಳ್ಳುವುದು ಅಗತ್ಯ. ಇನ್ನು ನಿಮ್ಮ ಸ್ನೇಹಿತ ಸರ್ಕಾರಿ ಉದ್ಯೋಗವನ್ನು ಪಡ್ಕೊಂಡಿರ್ತಾನೆ. ಆತ ತಾನು ಸರ್ಕಾರಿ ಉದ್ಯೋಗ ಪಡೆಯುವುದಕ್ಕಾಗಿ ಯಾವೆಲ್ಲ ಪುಸ್ತಕಗಳನ್ನು ಓದಿದ್ದೇನೆ, ಯಾವೆಲ್ಲ ಪುಸ್ತಕಗಳು ಒಳ್ಳೆಯವಿವೆ ಅನ್ನುವಂಥದ್ದನ್ನು ನಿಮಗೆ ಸಜೆಸ್ಟ್ ಮಾಡಿರ್ತಾರೆ. ಅವನು ಹೇಳಿರುವಂಥ ಪುಸ್ತಕ ಉತ್ತಮ ಆಗಿರ್ಬೋದು, ಆದರೆ ಅದಕ್ಕಿಂತಲೂ ಉತ್ತಮವಾದ ಪುಸ್ತಕ ಇನ್ನೊಂದಿರಬಹುದು ಹಾಗೂ ಅದು ಅವನಿಗೆ ಕಾಣಿಸದೇ ಇರ್ಬೋದು ಅಲ್ವೇ? ಆದ್ದರಿಂದ ಉತ್ತಮವಾದ ಪುಸ್ತಕವನ್ನು ಆಯ್ದುಕೊಳ್ಳುವಲ್ಲಿ ಸ್ವತಃ ನೀವುಗಳೇ ಜಾಗ್ರತೆಯನ್ನು ವಹಿಸಬೇಕು. ಇನ್ನು ಕೋಚಿಂಗ್ ಸೆಂಟರ್ ನಡೆಸುವಂಥವರು ತಮ್ಮ ಪ್ರಕಾಶನದ ಪುಸ್ತಕಗಳನ್ನೇ ಖರೀದಿಸಿ ಎನ್ನುತ್ತಾರೆ. ಆದರೆ ಅದಕ್ಕಿಂತ ಉತ್ತಮ ಪುಸ್ತಕ ಇನ್ನೊಂದಿರಬಹುದು ಅಲ್ಲವೇ? ಆದ್ದರಿಂದ ಯಾರನ್ನೂ ಕುರುಡತನದಿಂದ ನಂಬದೆ ಉತ್ತಮವಾದದನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಸ್ವಯಂ ಜಾಣ್ಮೆ ತೋರಿಸಬೇಕಾದದ್ದು ಅನಿವಾರ್ಯ ಆಗಿದೆ. ಹಾಗೆಯೇ ಇಂಟರ್ನೆಟ್ನಲ್ಲಿಯೂ ಕೂಡ ಇದು ಒಳ್ಳೆಯ ಪುಸ್ತಕ, ಅದು ಒಳ್ಳೆಯ ಪುಸ್ತಕ, ಇದಕ್ಕೆ ಅಷ್ಟು ರೇಟಿಂಗ್ಸ್ ಇದೆ, ಅದಕ್ಕೆ ಇಷ್ಟು ರೇಟಿಂಗ್ಸ್ ಇದೆ ಅಂತೆಲ್ಲ ಹೇಳುವವರನ್ನ ನಂಬೋದಕ್ಕಿಂತ ಮೊದಲು ನೀವೇ ಆ ಬಗ್ಗೆ ಸತ್ಯಾಸತ್ಯತೆಯನ್ನು ಅರಿತುಕೊಂಡು ಆ ಪುಸ್ತಕವನ್ನು ಕೊಂಡುಕೊಳ್ಳುವುದು ಒಳ್ಳೆಯದು. ಸ್ನೇಹಿತರೆ, ನೆನಪಿರಲಿ ನಿಮಗೆ, ಯಾರು ಏನೇ ಪ್ರಭಾವ ಬೀರಿದರೂ ಕೂಡ ಉತ್ತಮ ಪುಸ್ತಕ ಆಯ್ದುಕೊಳ್ಳುವಲ್ಲಿ ನಿಮ್ಮ ಜಾಣತನವನ್ನು ಮಾತ್ರ ಎಂದಿಗೂ ಮರೆಯಬೇಡಿ. ಪುಸ್ತಕ ಖರೀದಿಸುವ ಮುನ್ನ ಒಂದಲ್ಲ ಎರಡಲ್ಲ 3 ಸಾರಿ ಪರಿಶೀಲನೆ ಮಾಡಿ. ಒಂದೊಮ್ಮೆ ನೀವು ತಪ್ಪಾದ ಪುಸ್ತಕಗಳನ್ನ ಆಯ್ಕೆ ಮಾಡಿಕೊಂಡಿದ್ದೇ ಆದಲ್ಲಿ ಅದು ಖಂಡಿತ ನಿಮ್ಮ ಯಶಸ್ಸಿಗೆ ಅಡ್ಡಿಯನ್ನು ಉಂಟು ಮಾಡ್ತದೆ. ಪುಸ್ತಕವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಈ ಅಂಶಗಳು ಯಾವತ್ತೂ ನಿಮ್ಮ ಗಮನದಲ್ಲಿರಬೇಕು. ಮೊದಲನೇದೇನು ಅಂತಂದರೆ ಭೂಗೋಳ ಅಂದರೆ ಜಿಯೋಗ್ರಫಿ ಮತ್ತು ಅರ್ಥಶಾಸ್ತ್ರ ಎಕನಾಮಿಕ್. ಈ ಪುಸ್ತಕಗಳನ್ನ ಖರೀದಿ ಮಾಡುವಾಗ ಹೊಸ ಅವತರಣಿಕೆಯ ಅಂದರೆ ಹೊಸ ಎಡಿಷನ್ ಪುಸ್ತಕಗಳನ್ನೇ ಖರೀದಿ ಮಾಡಬೇಕು. ಕೆಲವೊಮ್ಮೆ ಪುಸ್ತಕದ ರ್ಯಾಪರ್ಗಳನ್ನು ಮಾತ್ರ ಬದಲಿಸಿರ್ತಾರೆ, ಅಂಥವುಗಳನ್ನು ಖರೀದಿಸಬೇಡಿ. ನಿಮಗೆ ಆ ಥರ ಒಂದು ವೇಳೆ ಡೌಟ್ ಬಂತು ಅಂತಂದರೆ ಪುಸ್ತಕದಲ್ಲಿ ಅಂದರೆ ಈ ಭೂಗೋಳ ಮತ್ತು ಅರ್ಥಶಾಸ್ತ್ರದ ಪುಸ್ತಕಗಳಲ್ಲಿ ಯಾವ ವರ್ಷದ ಅಂಕಿಅಂಶಗಳನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದನ್ನು ಖಾತ್ರಿಪಡಿಸಿಕೊಂಡು ಆಮೇಲೆ ನಿಮಗೆ ಅದು ಖಚಿತ ಅನಿಸಿತು ಅಂತಂದರೆ ಅದನ್ನು ಖರೀದಿ ಮಾಡ್ಬೋದು. ಇನ್ನು ಮಾರುಕಟ್ಟೆಗಳಲ್ಲಿ ಸಿಗುವ ಎಲ್ಲ ವಿಷಯಗಳ ಒಂದೇ ಪುಸ್ತಕವನ್ನು ಎಂದಿಗೂ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಉದಾಹರಣೆಗೆ ಸದ್ಯಕ್ಕೆ ನಮ್ಮಲ್ಲಿ ಮುಂದೆ ನಡೆಯುವಂಥ TET ಪರೀಕ್ಷೆ. ಈ TET ಪರೀಕ್ಷೆಯಲ್ಲಿ ಮಗುವಿನ ಬೆಳವಣಿಗೆ ಮತ್ತು ಬೋಧನಾಶಾಸ್ತ್ರ, ಭಾಷೆ 1, ಭಾಷೆ 2, ಸಮಾಜ ವಿಜ್ಞಾನ, ಗಣಿತ ವಿಜ್ಞಾನ, ಒಟ್ಟಾರೆ 5ಕ್ಕೂ ಹೆಚ್ಚಿನ ವಿಷಯಗಳು ಈ TET ಪರೀಕ್ಷೆಯಲ್ಲಿ ಬರುತ್ತವೆ. ಈ ಎಲ್ಲ ವಿಷಯಗಳನ್ನು ಒಳಗೊಂಡ ಒಂದೇ ಪುಸ್ತಕಗಳು ಮಾರುಕಟ್ಟೆಯಲ್ಲಿ ತುಂಬ ಸಿಗ್ತವೆ. ಅವುಗಳನ್ನು ಖರೀದಿಸುವುದು ಸುಮ್ಮನೆ ವೆಚ್ಚ. ಅದರಲ್ಲಿ ಯಾವುದೇ ಒಂದು ವಿಷಯದ ಪರಿಪೂರ್ಣ ಜ್ಞಾನವೂ ಕೂಡ ಇರೋದಿಲ್ಲ. ಅದರ ಬದಲಿಗೆ ಪ್ರತಿಯೊಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರತ್ಯೇಕ ಪುಸ್ತಕಗಳನ್ನು ಖರೀದಿ ಮಾಡಿ ಸಮಗ್ರವಾಗಿ ಅಧ್ಯಯನ ಮಾಡಿದರೆ TET ಪರೀಕ್ಷೆ ಒಂದೇ ಅಲ್ಲ, ಇನ್ನು ಹಲವಾರು ಪರೀಕ್ಷೆಗಳನ್ನು ಅತ್ಯಂತ ಯಶಸ್ವಿಯಾಗಿ ಎದುರಿಸಬಹುದು. ಅಂದರೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಒಂದು ಪುಸ್ತಕ, ಭಾಷೆ 1 ಅಂದರೆ ಸಾಮಾನ್ಯವಾಗಿ ನಾವು ಭಾಷೆ 1 ಕನ್ನಡ ತಗೋತೀವಿ, ಭಾಷೆ 2 ಇಂಗ್ಲೀಷ್, ಸಮಾಜ ವಿಜ್ಞಾನ, ಗಣಿತ, ವಿಜ್ಞಾನ, ಈ ಪ್ರತಿಯೊಂದು ವಿಷಯಕ್ಕೂ ಪ್ರತ್ಯೇಕವಾದ ಪಠ್ಯಪುಸ್ತಕವನ್ನು ಖರೀದಿ ಮಾಡಿ ಅವುಗಳ ಸಮಗ್ರ ಅಧ್ಯಯನ ಮಾಡಿದರೆ ಯಾವುದೇ ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆಗಳನ್ನು ಕೇಳಿದರೂ ಕೂಡ ಅತ್ಯಂತ ಯಶಸ್ವಿಯಾಗಿ ನೀವು ಆ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ಸುಲಭವಾಗಿ ನೀಡಬಹುದು. ಇನ್ನು ಸಂವಿಧಾನ ಪುಸ್ತಕ ಖರೀದಿಸುವಾಗ ಗಮನಿಸಬೇಕಾದ ಮುಖ್ಯ ಅಂಶ ಏನು ಅಂತಂದರೆ, ಸಂವಿಧಾನದ ಪುಸ್ತಕದಲ್ಲಿ ಸದ್ಯ ಪ್ರಚಲಿತ ನಡೆದಿರುವಂಥ ಎಲ್ಲ ಅಂಶಗಳು ಆ ಪುಸ್ತಕದಲ್ಲಿ ಇದೆಯೋ ಇಲ್ಲವೋ ಅನ್ನೋದನ್ನು ನೋಡ್ಕೋಬೇಕು. ಪುಸ್ತಕ ಖರೀದಿಸುವಾಗ ಗಮನಿಸಬೇಕಾದ ಇನ್ನೊಂದು ಪ್ರಮುಖ ಅಂಶ ಏನು ಅಂತಂದರೆ, ಪುಸ್ತಕದ ಪರಿವಿಡಿಯನ್ನು ಮೊಟ್ಟ ಮೊದಲು ಗಮನಿಸಬೇಕು. ಕೆಲವೊಂದು ಸಾರಿ ಏನು ಮಾಡಿರ್ತಾರೆ ಅಂತಂದರೆ, ಪರಿವಿಡಿಯಲ್ಲಿ ಎಲ್ಲ ಅಧ್ಯಾಯಗಳನ್ನು ತೋರಿಸಿರ್ತಾರೆ, ಆದರೆ ಒಳಗಿನ ಪುಟಗಳಲ್ಲಿ ಒಂದು ಪ್ರತ್ಯೇಕ ಅಧ್ಯಾಯದ ಬಗ್ಗೆ ಕೇವಲ ಒಂದು ಅಥವಾ ಎರಡು ಪ್ಯಾರಾಗ್ರಾಫ್ಗಳಲ್ಲಿ ಇಡೀ ಅಧ್ಯಾಯವನ್ನೇ ಮುಗಿಸಿರ್ತಾರೆ. ಅಲ್ಲಿ ನಾವು ಮೋಸ ಹೋಗ್ತೀವಿ. ಆದ್ದರಿಂದ ಪುಸ್ತಕವನ್ನು ಖರೀದಿ ಮಾಡುವಾಗ ಮೊದಲು ನಾವು ಇಂಡೆಕ್ಸನ್ನು ನೋಡ್ಕೋಬೇಕು. ಇನ್ನು ಇತಿಹಾಸ ಪುಸ್ತಕ, ಬಹುಶಃ ಇದು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಪುಸ್ತಕ. ಇತಿಹಾಸ ಪುಸ್ತಕವನ್ನು ಆಯ್ಕೆ ಮಾಡಿಕೊಳ್ಳುವಾಗ ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೋತ್ತರ ಇರ್ತಕ್ಕಂಥ ಪುಸ್ತಕಗಳನ್ನು ಎಂದಿಗೂ ಆಯ್ಕೆ ಮಾಡ್ಕೋಬಾರ್ದು. ಯಾಕೆ ಅಂತಂದರೆ ಆಬ್ಜೆಕ್ಟಿವ್ ಟೈಪ್ ಪ್ರಶ್ನೋತ್ತರಗಳನ್ನು ಓದೋದ್ರಿಂದ ನಮಗೆ ಯಾವ ಜ್ಞಾನವೂ ಬರೋದಿಲ್ಲ. ಸಪೋಸ್ ಆ ಪ್ರಶ್ನೆಯನ್ನು ಟ್ವಿಸ್ಟ್ ಮಾಡಿ ಕೇಳಿದ್ರು ಅಂತಂದರೆ ಅದಕ್ಕೆ ಉತ್ತರ ಬರೆಯುವಂಥ ಸಾಮರ್ಥ್ಯ ಕೂಡ ನಮ್ಮಲ್ಲಿರೋದಿಲ್ಲ. ಅದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ, ಇತಿಹಾಸ ಪುಸ್ತಕಗಳನ್ನು ಖರೀದಿ ಮಾಡುವಂಥ ಸಮಯದಲ್ಲಿ ಟಿಪ್ಪಣಿ ಅಥವಾ ಬಹು ಆಯ್ಕೆಯ ಪುಸ್ತಕಗಳನ್ನು ಕೊಂಡುಕೊಳ್ಳಬಾರ್ದು. ಅದರ ಬದಲಾಗಿ ವಿವರಣಾತ್ಮಕ ವಿಶ್ಲೇಷಣೆ ಇರತಕ್ಕಂಥ ಪುಸ್ತಕಗಳನ್ನು ಕೊಂಡುಕೊಳ್ಳುವುದು ಒಳ್ಳೆಯದು. ಇನ್ನು GK ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪುಸ್ತಕವನ್ನು ಕೊಂಡುಕೊಳ್ಳುವಾಗ ಆ ಸಾಮಾನ್ಯ ಜ್ಞಾನದ ಪುಸ್ತಕ ಎಲ್ಲ ಅಂಶಗಳಿಂದ ಕೂಡಿದೆಯೋ ಇಲ್ವೋ, ಸಮಗ್ರತೆಯಿಂದ ಕೂಡಿದೆಯೋ ಇಲ್ವೋ ಅನ್ನುವಂಥದ್ದನ್ನು ಗಮನಿಸಬೇಕು. ಅದು ಸಮಗ್ರತೆಯಿಂದ ಕೂಡಿದೆಯೋ ಇಲ್ವೋ ಅನ್ನುವಂಥದ್ದನ್ನು ಗಮನಿಸಿದ ಮೇಲೆಯೇ, ಅದು ನಿಮಗೆ ಖಚಿತ ಆದಮೇಲೆ ಸಾಮಾನ್ಯ ಜ್ಞಾನದ ಪುಸ್ತಕವನ್ನು ಖರೀದಿಸಬೇಕು.
ಇನ್ನು ಮೆಂಟಲ್ ಎಬಿಲಿಟಿ ಬಗ್ಗೆ ಕೆಲವೊಬ್ರು ಏನು ತಿಳ್ಕೊಂಡಿರ್ತಾರೆ ಅಂತಾರೆ, ಪುಸ್ತಕದ ಅಂಗಡಿಯವರು ಸಾಮಾನ್ಯ ಗಣಿತವನ್ನೇ ಮೆಂಟಲ್ ಎಬಿಲಿಟಿ ಅಂತ ಹೇಳಿ ತಿಳ್ಕೊಂಡು ಆ ಪುಸ್ತಕವನ್ನು ಮಾರಾಟ ಮಾಡ್ತಿರ್ತಾರೆ. ನಿಮಗೆ ನೆನಪಿರಲಿ, ಮೆಂಟಲ್ ಎಬಿಲಿಟಿ ಪುಸ್ತಕದಲ್ಲಿ ತಾರ್ಕಿಕ ಚಿಂತನೆ, ಚಿಂತನಶೀಲತೆಯಂತಹ ಹಲವಾರು ಮಾನಸಿಕ ಸಾಮರ್ಥ್ಯವನ್ನು ಪರೀಕ್ಷಿಸುವಂತಹ ಅಂಶಗಳು ಒಳಗೊಂಡಿರ್ತವೆ. ಅಂಥವುಗಳನ್ನೆಲ್ಲ ಸೂಕ್ಷ್ಮವಾಗಿ ಗಮನಿಸಿ ಪುಸ್ತಕಗಳನ್ನ ಕೊಂಡುಕೊಳ್ಬೇಕು. ಇನ್ನು ವಿಜ್ಞಾನ ಪುಸ್ತಕದ ಆಯ್ಕೆ ಮಾಡುವಾಗ ಟ್ರಾನ್ಸ್ಲೇಟೆಡ್ ಪುಸ್ತಕಗಳನ್ನು ಎಂದಿಗೂ ಖರೀದಿ ಮಾಡಬೇಡಿ. ಬಹುತೇಕ ವಿಜ್ಞಾನ ಮತ್ತು ತಂತ್ರಜ್ಞಾನಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಇವತ್ತು ಇಂಗ್ಲೀಷ್ನಲ್ಲಿ ದೊರೀತವೆ. ನಮ್ಮ ಪ್ರಾದೇಶಿಕ ಭಾಷೆಗಳಲ್ಲಿ ಆ ಪುಸ್ತಕ ಇಲ್ಲದೇ ಇದ್ದಾಗ ಟ್ರಾನ್ಸ್ಲೇಟೆಡ್ ಪುಸ್ತಕಗಳನ್ನು ಎಂದಿಗೂ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ಮುಂದೆ ಹೋಗ್ತಾ ಹೋಗ್ತಾ ಆ ಪುಸ್ತಕ ನಮಗೆ ಅರ್ಥನೇ ಆಗೋದಿಲ್ಲ. ಯಾಕಂದರೆ ಅಷ್ಟೊಂದು ಕಠಿಣವಾಗಿರ್ತಕ್ಕಂಥ ಪದಗಳನ್ನು ಅವರು ಟ್ರಾನ್ಸ್ಲೇಟ್ ಮಾಡಿರ್ತಾರೆ. ಆದ್ದರಿಂದ ಟ್ರಾನ್ಸ್ಲೇಟೆಡ್ ಪುಸ್ತಕಗಳನ್ನು ಎಂದಿಗೂ ಖರೀದಿ ಮಾಡಲಿಕ್ಕೆ ಹೋಗಬೇಡಿ. ಇನ್ನು ಜನರಲ್ ಇಂಗ್ಲೀಷ್ ಮತ್ತು ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಥ ಪುಸ್ತಕಗಳನ್ನ ಖರೀದಿಸುವಾಗ ವಿವರಣೆ ಮತ್ತು ಬಹು ಆಯ್ಕೆ ಎರಡೂ ಇರ್ತಕ್ಕಂಥ ಪುಸ್ತಕಗಳನ್ನ ಖರೀದಿ ಮಾಡಬೇಕು. ಒಟ್ಟಾರೆ ವಿವರಣೆ ಇರ್ತಕ್ಕಂಥ ಪಠ್ಯಪುಸ್ತಕಗಳನ್ನ ಅತ್ಯಂತ ಜಾಣ್ಮೆಯಿಂದ, ಅತ್ಯಂತ ತಾಳ್ಮೆಯಿಂದ ಪರೀಕ್ಷಿಸಿ, ಅವಲೋಕಿಸಿ, ವಿಶ್ಲೇಷಿಸಿ ಆಯ್ಕೆ ಮಾಡಿಕೊಂಡು ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ಆದದ್ದೇ ಆದರೆ ಪ್ರತಿಯೊಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲೂ ನಾವು ಯಶಸ್ಸನ್ನು ಸಾಧಿಸಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ನಮಸ್ಕಾರ.